ಪರಮ ಪೂಜ್ಯ ಬಸವಲಿಂಗ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ಹಣೆಮಣಿದು, ಹಾಗೆ ಇನ್ನೊಬ್ಬ ಈರ್ವರ ಪೂಜ್ಯರ ಪಾದಗಳಿಗೆ ಹಣೆಮಣಿದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷನ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಹಿರಿಯರಿಗೆ ಹಾಗೂ ಸಂಸ್ಥಾಪಕ ಅಧ್ಯಕ್ಷರೇ ಹಾಗೂ ಈ ಕಾರ್ಯಕ್ರಮದ ಎಲ್ಲ ಸಂಘಟಕರೇ, ಆಶ್ರಮದ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ಮುಖ್ಯವಾಗಿ ಪೂಜ್ಯರ ಒಂದು ವಿಶ್ವ ದಾಖಲೆಗೆ ಬೇರೆ ಬೇರೆ ಊರು ಜಿಲ್ಲೆಗಳಿಂದ ಪೂಜ್ಯರ ಮೇಲೆ ಒಂದು ಭಕ್ತಿ ಇರಿಸಿಕೊಂಡು ದಾಖಲೆಯನ್ನ ಮಾಡಿದಂಥ ನನ್ನೆಲ್ಲ ಗೌರವಾನ್ವಿತ ಕವಿಗಳೇ ಹಾಗೂ ಕವಯಿತ್ರಿಯರೇ, ಬಹುಶಃ ಪೂಜ್ಯರಿಗೆ ಗೌರವ ನಮನವನ್ನ ಸಲ್ಲಿಸಬೇಕು ಸಲ್ಲಿಸಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ರಾಜ್ಯ ಮಟ್ಟದ ಕವಿಗಳನ್ನ ಕೂಡಿಸ್ಬೇಕು. ಈ ಒಂದು ಆಶ್ರಮದಲ್ಲಿ ಎಲ್ಲ ಕವಿಗಳಿಂದ ಪೂಜ್ಯರಿಗೆ ಕಾವ್ಯವನ್ನ ಬರೆಯುವುದರ ಮೂಲಕ ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನ ಸಂಕಲ್ಪ ಮಾಡಿದಾಗ ನಮಗೆ ನಮ್ಮ ಮಂಜುನಾಥ್ ಬಾರ್ಗೇರವರು ಕೂಡ ಫೋನ್ ಹಚ್ಚಿದಾಗ, ಸರ್ ನೀವು ರಾಜ್ಯ ಮಟ್ಟದ ಕವಿಗಳ ಒಂದು ಕಾರ್ಯಕ್ರಮವನ್ನ ಮಾಡುವುದು ಬಹಳಷ್ಟು ಒಳ್ಳೆಯದಿದೆ, ಆದರೆ ಅದರೊಂದಿಗೆ ನಾವು ಅದರೊಂದಿಗೆ ನಾವು ಕೂಡ ವಿಶ್ವ ದಾಖಲೆಯನ್ನು ಮಾಡೋಣ ಅನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸಿದಾಗ ಬಹುಶಃ ನಾವು ರಾಜ್ಯ ಮಟ್ಟದ ಕವಿಗೋಷ್ಠಿಯೊಂದಿಗೆ ಈ ಒಂದು ವಿಶ್ವ ದಾಖಲೆಯ ಕಾರ್ಯಕ್ರಮವನ್ನು ಕೂಡ ಮಾಡುವುದರಿಂದ ಮತ್ತಷ್ಟು ಪೂಜ್ಯರಿಗೆ ನಾವು ಗೌರವವನ್ನು ಸಲ್ಲಿಸಿದ ಸಲ್ಲಿಸಿದ ಹಾಗೆ ಆಗುತ್ತದೆ ಅಂತನ್ನುವಂಥ ಒಂದು ವಿಚಾರದಲ್ಲಿ ಪೂಜ್ಯರೊಂದಿಗೆ ನಾವು ಮಾತನಾಡಿಕೊಂಡು ಈ ಒಂದು ಹಮ್ಮಿಕೊಳ್ಳಲಾಗಿದೆ. ಆ ಪ್ರಕಾರವಾಗಿ ತಾವೆಲ್ಲರೂ ಕೂಡ ವಿಶ್ವ ದಾಖಲೆಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ.